ನಮಸ್ಕಾರ ಎಲ್ರಿಗೂ. ಇವ್ರು ಇವತ್ತು ಪರಿಶುದ್ಧವಾಗಿ ಆರೋಗ್ಯಕರವಾಗಿರುವಂಥ ಬ್ರೆಡ್ ಪರೋಟ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾರಂತೆ. ಮೊದಲಿಗೆ ಮೈದಾ ಮತ್ತು ಡಾಲ್ಡ ಎಲ್ಲ ನೆಲದಲ್ಲಿ ಹಾಕ್ಬಿಟ್ಟು ಈ ಥರ ಕಚಾಪಿಚ ಕಚಾಪಿಚ ಅಂತ ತುಳಿದು ಬಿಡ್ಬೇಕಂತೆ. ಈ ಮಡಕೆ ಕುಡ್ಕೆಗೆ ಜೇಡಿ ಮಣ್ಣು ತುಳಿತಾರಲ್ಲ, ಆ ಥರ. ಅವ್ರ ದೇಹದಲ್ಲಿ ಇದ್ದಿರೋ ಸೆಕೆ ನೀರೆಲ್ಲ ಅದರೊಳಗಡೆ ಬಿದ್ದು ನೆಲದಲ್ಲಿರೋದೆಲ್ಲ ಫ್ಲೇವರ್ ಅದು ಆ್ಯಡ್ ಮಾಡ್ತಾ ಇದ್ದಾರೆ ಅವರು ಅಷ್ಟೇ. ಫ್ಲೇವರು ಮತ್ತು ಟೇಸ್ಟು ಇಲ್ಲೇ ಆ್ಯಡ್ ಆಗೋದು. ಅವ್ರ ಕೈಯಲ್ಲಿ ಶಕ್ತಿ ಇಲ್ಲ, ಆಗ ಕಾಲಲ್ಲಿ ಮಾಡ್ತಾ ಇದ್ದಾರೆ ಅಷ್ಟೇ. ನೋಡಿ, ದೊಡ್ಡ ರೆಸ್ಟೋರೆಂಟ್ ಆಗಲಿ ಚಿಕ್ಕ ರೆಸ್ಟೋರೆಂಟ್ ಆಗಲಿ ಈ ಥರ ಎಲ್ಲ ಮಾಡಿದ್ರೆ ಫ್ಲೇವರು ಟೇಸ್ಟು ಚೆನ್ನಾಗೇ ಬರುತ್ತೆ, ತುಂಬ ಅದ್ಭುತವಾಗಿರುತ್ತೆ, ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ತಾತಂದ್ರೆಲ್ಲ ಇದೇ ಥರದ್ದನ್ನು ತಿಂದಲ್ಲ, ಹಾಸ್ಪಿಟ್ಲ್ಗೆ ಹೋಗ್ದಿರ ಗಟ್ಟಿ ಮುಟ್ಟಾಗಿದ್ದಿದ್ದು. ನೋಡಿ, ನೆಲದಲ್ಲಿ ಬಿದ್ದಿರೋದು ಆ ಥರದೆಲ್ಲ ಅಲ್ಲೇ ಓಡಾಡಿ ಅದನ್ನೆಲ್ಲ ಎತ್ಕೊಂಡು ಇವರು ಅದಕ್ಕೆ ಅಡಿಷ್ನಲ್ ಫ್ಲೇವರ್ಸು, ಯುನಿಕ್ ಫ್ಲೇವರ್ಸ್ನ ಆ್ಯಡ್ ಮಾಡ್ತಾ ಇದ್ದಾರೆ. ನಿಮ್ಮ ಫ್ರೆಂಡ್ಸ್ ಯಾರೆಲ್ಲ ಆರೋಗ್ಯ ಅದ್ಭುತವಾಗಿರಬೇಕೋ, ಯಾರೆಲ್ಲ ಹೊರ್ಗಡೆ ತಿಂತಾರೋ ಅವ್ರಿಗೆಲ್ಲ ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks.